ಕಲ್ಯಾಣ ಕರ್ನಾಟಕ ಸೇನೆ ವತಿಯಿಂದ ಕಲ್ಯಾಣ ಕರ್ನಾಟಕ ವಿಮೋಚನೆ ದಿನಾಚರಣೆ ಇವತ್ತು ದಿನದಲ್ಲಿ ಮೊನ್ನೆ ಮಾನ್ಯ ಸಿದ್ದರಾಮಯ್ಯ ಅವರು ಬರ್ತಾರಂತ ಜಿಲ್ಲಾಧಿಕಾರಿಯವರು ಒಂದು ಪತ್ರಿಕಾಗೋಷ್ಠಿ ಮಾಡಿದರು. ಆ ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ವಿಷಯವನ್ನು ಅವರು ಹೇಳಿದರು. ಇಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರ್ತಾ ಇದ್ದಾಗ ತಾವೆಲ್ಲ ಮನವಿಯನ್ನು ಅಲ್ಲಿ ಕೊಡೋಕ್ಕಿಂತ ಮುಂಚೆ ಸಂಬಂಧಪಟ್ಟ ಅಧಿಕಾರಿಗೆಲ್ಲ ನೀವು ಕೊಡಬೇಕು, ಅಲ್ಲಿ ಕೊಡಬೇಕನ್ನೋಂಥ ಅವಶ್ಯಕತೆ ಏನಿಲ್ಲ, ನಮಗೆ ಕೊಡಿ ಅಂತ ಅನ್ನೋಂಥ ವಿಷಯ ಮಾನ್ಯ ಜಿಲ್ಲಾಧಿಕಾರಿಯವರು ಮಾತಾಡಿದ್ರು. ಅದು ನಮಗೆ ಕೇಳಿಸ್ಕೊಂಡು ನಮಗೊಂದು ವಿಷಯ ಒಂದು ಏನಪ್ಪ ಅಂದರೆ, ನಮ್ಮ ಹಲವಾರು ಸತಿ ನಾವು ಸುದ್ದಿಗೋಷ್ಠಿ ಮಾಡೀವಿ. ಮಾನ್ಯ ಪ್ರಿಯಾಂಕಾ ಸಾಹೇಬ್ರಿಗೆ ಕೂಡ ಒಂದು ಎರಡು ಮೂರು ಸತಿ ಭೇಟಿ ನೀಡಿ kannada ನಾಮಫಲಕ ಕಡ್ಡಾಯವಾಗಿರಬೇಕಂತ ಮಾನ್ಯ ಸಿದ್ದರಾಮಯ್ಯ ಹೇಳೋಂಥ ವಿಷಯನೇ ಇದು. ಇದೆಲ್ಲ ಮಾಡಬೇಕಂತ ಪ್ರಿಯಾಂಕ ಸಾಹೇಬ್ರಿಗೆ ಕೂಡ ಎರಡು ಸತಿ ಭೇಟಿಯಾಗಿ ಹೇಳಿದ್ದೀವಿ. ಮಹಾನಗರ ಪಾಲಿಕೆ ಕಮಿಷನರ್ ಕೂಡ ಸಂಬಂಧಪಟ್ಟ ಅಧಿಕಾರಿ ಅವರಿಗೂ ಕೂಡ ಹೇಳಿದ್ದೀವಿ, ಎಸ್ ಐ ಕೂಡ ಹೇಳಿದ್ದೀವಿ, ಮಾನ್ಯ ಜಿಲ್ಲಾ ಅಧಿಕಾರಿ ಕೂಡ ಒಂದು ಎರಡು ಸತಿ ಭೇಟಿಯಾಗಿ ಹೇಳಿದ್ದೀವಿ. ಪ್ರತಿಭಟನೆ ಕೂಡ ಅದ್ರ ಬಗ್ಗೆ ನಾವು ಭಾಳಷ್ಟು ಮಾಡಿದ್ದೀವಿ ಮಾಡಿದ್ದೀವಿ. ಈಗ ದಿಢೀರಂತ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ, ನಾವೆಲ್ಲ ಸರಿಪಡಿಸ್ತೀವಿ ಅಂದ್ರೆ ಇಷ್ಟು ಇಲ್ಲಿ ಗಂಟ ನೀವು ಏನು ಮಾಡಿರಿ? ಈಗ ನಾವು ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ ಅಂದಮೇಲೆ ನಾವು ಹೋಗಿ ಅವರಿಗೆ ಮುತ್ತಿಗೆ ಹಾಕಿ ಕೊಡೋಂಥ ಕೆಲಸ ಮಾಡಬೋದು, ಅಥವಾ ನೀವು ಕರ್ಕೊಂಡು ಭೇಟಿ ನೀಡಿ ಮಾಡಿಸಿ ಕೊಡಬೋದು, ಏನೋ ಒಂದು ಮಾಡ್ತಾಯಿದ್ದೀವಿ. ನೀವು ಅಲ್ಲಿ ಹೋಗಬೇಡಿ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ, ನಾವು ಸರಿಪಡಿಸ್ತೀವಿ ಅನ್ನೋಕಂದ್ರೆ ನಾವು ಇಲ್ಲಿ ಗಂಟ ಒಂದು ವರ್ಷದಿಂದ ನಾವು ಯಾವಾಗ ಮಾನ್ಯ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿ ಅರವತ್ತು ಪರ್ಸೆಂಟ್ kannada ನಾಮಫಲಕ ಕಡ್ಡಾಯವಾಗಿ ಇರಬೇಕು ಅಂತ ಹೇಳಿದ ಸಂದರ್ಭದಿಂದ ಸುಮಾರು ಎರಡೂವರೆ ವರ್ಷ ಆಯಿತು, ಅವ್ರ ಅವಧಿ ಮುಗಿಲಿಕ್ಕೆ ಬಂತು. ಇಲ್ಲಿ ಕೂಡ ನಮ್ಮ kalburgi ಯಲ್ಲಿ ಕಣ್ಣಿ ಮಾರ್ಕೆಟ್ಲಿಂದ ಬಿಟ್ಟರೆ ನೀವು ನೋಡ್ಕೊತ ಮಹಾನಗರ ಪಾಲಿಕೆದವರು ಚೆಕ್ ಪೋಸ್ಟ್ ಗಂಟದ ಹೋದ್ರೆ ನಿಮಗೆ kannada ನಾಮಫಲಕ ಸಿಗಂಗಿಲ್ಲ ಒಂದನೇದು. ಮತ್ತು ಈ ಕಡೆ ಕಿರಾಣ ಬಜಾರ್ನಾಗ ಹೋಗಿ ಅಲ್ಲಿ ಸಿಗಂಗಿಲ್ಲ. ಈ ಕಡೆ ಬೇರೆ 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 ಒಂದು ಏಳೆಂಟು ಮಾಲ್ಗಳಿದೆ, ಆ ಮಾಲಲ್ಲಿ ಹೋಗಿ ನೀವು ಒಂದು ಕೂಡ kannada ನಾಮಫಲಕ ಸಿಗಂಗಿಲ್ಲ. ಅಂದರೆ ನೀವು ಅಲ್ಲಿ ಹೋಗಿ kannada ನಾಮಫಲಕ ನೀವು ಬದಲಾವಣೆ ಮಾಡ್ಬೇಕಂತ ಅವರಿಗೆ ವಾರ್ನಿಂಗ್ ಮಾಡಿಲ್ಲ, ಹೇಳಿಲ್ಲ, ಕೇಳಿಲ್ಲ. ಇಲ್ಲತ್ತ ರಾಜ್ಯರೋಷವಾಗಿ ಅವರವರು kannada ನಾಮಫಲಕವನ್ನು ನಾಶಪಡಿಸಿ ಅವರವರು ಬೇಕಾದ ಭಾಷೆಯನ್ನು ಹಾಕೊಂಡು ಅವರು ಯಾವಾರ ಬಿಸ್ನೆಸ್ ಮಾಡ್ಕೊತ ಇದ್ದಾರೆ. ಅದು kannada ನಾಮಫಲಕ ಒಂದು ಅವಮಾನ ಮಾಡೋಂಥ ನೀವು ಕಣ್ಣಿನ ನೋಡ್ತಾ ಇದ್ದೀರಿ. ಮಾಡಲಿ ಅಂತ ಕೂಡ ನಿಮಗೆ ಒಂದು ಕ್ವಾಯೇಷನ್ ಇದೆ, ಅದು ಗೊತ್ತಿಲ್ಲ ನಮಗೆ. ಬಟ್ ಇದು kannada ಸಾಹಿತ್ಯ ಸಮ್ಮೇಳನ ಅಂತ ಒಂದು ನಮ್ಮ ಯಾರು ನಮ್ಮ ಇವರು ತೆಗಿಲ್ ತಿಪ್ಪಿ ಅವರು ಅವಾಗ ಮಾಡ್ತಾ ಇರ್ತಾರೆ. ನಾನು ಅವಾಗ ಹೇಳ್ತಿರ್ತೀನಿ, ನೀವು ಕಾರ್ಯಕ್ರಮ ಮಾಡೋದ್ರಿಂದ ಏನು ಫಾಯ್ದೆ ಇಲ್ಲ ಸರ್. ದಯವಿಟ್ಟು ತಾವು ಮೊದಲು ನೀವು ಅವಧಿ ಮುಗಿಲಕ್ಕೆ ನಿಮ್ಮದು ಕೂಡ ಬರ್ತಾ ಇದೆ. kannada ನಾಮಫಲಕಕ್ಕಾಗಿ ನೀವೊಂದು ದೊಡ್ಡದಾಗಿ ಅದೇ ಕಾಲೇಜ್ ಹುಡುಗರಿಗೆ ಎಲ್ಲ ಒಂದು ಒಗ್ಗಟ್ಟಾಗಿ ಒಂದು ಮ ಡಿ ಸಿ ಮನೆ ಕೊಡಿ, ಅಥವಾ ಸಂಪುಟ ಮಂತ್ರಿ ಕೊಡಿ, ಅಥವಾ ಸಿದ್ದರಾಮಯ್ಯ ಕೊಡಿ, ನೀವು ಯಾವುದೇ ಕೆಲಸ ಮಾಡಲ್ಲ. ಬರೇ ನೀವು ದುಡ್ಡುಗೋಸ್ಕರ ಬರೇ ಕಾರ್ಯಕ್ರಮ ಮಾಡೋದು, ಕನ್ನಡಗೋಸ್ಕರ ಬರೇ ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡಬೇಡಿ. kannada ನಾಮಫಲಕ ಉಳಿಸೋ ಸಲಕ, kannada ಉಳಿಸೋ ಸಲಕ, kannada ಕಾಪಾಡೋ ಸಲಕ ಈ ಕೆಲಸ ನೀವು ಯಾರೂ ಮಾಡವಲ್ರಿ. ನೋಡಿ, ನಾವು ಎಷ್ಟೋ ಸತಿ kannada ಪರ ಹೋರಾಟಗಾರ ಮಾಡೀವಿ, ದಲಿತ ಪರ ಹೋರಾಟಗಾರ ಮಾಡೀವಿ, ಹಿಂದೂ ಪರ ಹೋರಾಟಗಾರ ಮಾಡೀವಿ, ಭಾಳಷ್ಟು ಜನಕ್ಕೆ ಧ್ವನಿ ಎತ್ತೀವಿ. ಎತ್ತಿ ಎತ್ತಿ ಕೂಡ ನಾವು ಇಲ್ಲಿ ತನಕ ನಾವು ತಗಾಸೀವಿ. ಇನ್ನು ಮುಂಬರೋ ದಿನದಲ್ಲಿ ಸೆಪ್ಟೆಂಬರ್ ಹದಿನೇಳು ಹದಿನಾರು ತಾರೀಕು ಮಾನ್ಯ ಮುಖ್ಯಮಂತ್ರಿಯವರು ಕಲಬುರಗಿಗೆ ಬರ್ತಾ ಇದ್ದಾರೆ. ನಾವು ಅವರು ಬರೋಷ್ಟರಲ್ಲಿ, ಅವರು ಬರೋರ ಒಳಗಡೆ ಜಿಲ್ಲಾಧಿಕಾರಿ ಆಗಿರ್ಬೋದು, ಅವ್ರ ಸಂಬಂಧಪಟ್ಟ ಅಧಿಕಾರಿ ಆಗಿರ್ಬೋದು, ಕೂಡಲೇ ಹೋಗಿ kannada ನಾಮಫಲಕ ಎಲ್ಲ ಕಡೆ ಹೋಗಿ ಸರ್ವೆ ಮಾಡಿ ಬೇರೆ ಬೇರೆ ಭಾಷೆಯನ್ನು ಕಿತ್ತಿ ಬಿಸಾಕಿ kannada ನಾಮಫಲಕ ಒಂದು ವೇಳೆ ನೀವು ಮಾಡದೆ ಹೋದರೆ ನಾವು ಮುಂಬರೋ ದಿನದಲ್ಲಿ ಮುಖ್ಯಮಂತ್ರಿ ಕಾರನ್ನು ತಡೆ ಹಿಡಿದು ಕೂಡ ಅವರಿಗೆ ಪ್ರಶ್ನೆ ಮಾಡೋಂಥ ಈ ಸೈನ್ಯ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳುತ್ತೆ.